ಹಬ್ಬದಾಗ ಹೋಳ್ಗೆ ಹೆಂಗೆ ಸ್ಪೆಷಲು ಹಂಗೆ ಹೋಳ್ಗೆ ಜೋಡಿ ಕಟ್ಟಿನ ಸಾರು ಭಾಳ ಸ್ಪೆಷಲ್ ನೋಡಿರಿ. ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನಾವು ಕಟ್ಟಿನ ಸಾರು ಹೆಂಗೆ ಮಾಡೋದು ಅಂತ ತಿಳ್ಕೊಂಡು ಮೊದಲೊಂದು ಪಾತ್ರೆ ತೊಗೊಂಡು ಅದ್ರಾಗ ಒಂದು ಎರಡು ಮೂರು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಅದ್ರಾಗ ಹಾಕೊಂಡು ಈ ಥರ ಫ್ರೈ ಮಾಡ್ಬೇಕು ರೀ. ಇದನ್ನ ಎಲ್ಲಿ ತನಕ ಫ್ರೈ ಮಾಡ್ಬೇಕಂದ್ರೆ ಸ್ವಲ್ಪ ಅದು ಕಂದು ಬಣ್ಣಕ್ಕೆ ಬರ್ಬೇಕು ರೀ, ಅಲ್ಲಿ ತನಕನೂ ಫ್ರೈ ಮಾಡಬೇಕು. ಅದ್ರ ಜೋಡಿ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇದು ನಿಮ್ಮ ಖಾರ ಎಷ್ಟು ಬೇಕಾ ಅಷ್ಟು ತಕ್ಕಂಗೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೇಕು ರೀ. ಈ ಮೆಣಸಿನ್ಕಾಯಿ ಈ ಉಳ್ಳಾಗಡ್ಡಿ ಜೊತೆನ ಫ್ರೈ ಮಾಡ್ಕೊತ ಹೋಗ್ಬೇಕು. ಮತ್ತು ಒಂದು ಐದರಿಂದ ಆರು ಎಸಳ ಬೆಳ್ಳುಳ್ಳಿ ಹಾಕೋರಿ. ಇದನ್ನು ನೀವು ಮೀಡಿಯಮ್ ಫ್ಲೇಮ್ದಾಗಿಟ್ಟ ಫ್ರೈ ಮಾಡ್ಕೊತ ಹೋಗ್ಬೇಕು ರೀ. ಮತ್ತು ಒಂದು ಕಪ್ ಅಷ್ಟು ಹಾಂ ಒಣ ಕೊಬ್ಬರಿ ತುರಿಯನ್ನು ಹಾಕಿ ಹಿಂಗೆ ಇದೇನು ಮೊದಲು ಹಾಕ್ಕೊಂಡಿರ್ತೀರಲ್ಲ ಅದ್ರ ಜೋಡಿ ಫ್ರೈ ಮಾಡ್ಕೊತ ಹೋಗ್ಬೇಕು. ಇದು ಚೆನ್ನಾಗಿ ಹುರಿ ತನಕನೂ ಫ್ರೈ ಮಾಡ್ಕೊತ ಹೋಗ್ಬೇಕು. ಎಲ್ಲಿ ತನಕ ಅನ್ಪ ಅಂತಂದ್ರೆ ಇದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗ್ತೈತಿ. ನೀವೇನು ಇದಕ್ಕೆ ಗೋಲ್ಡನ್ ಬ್ರೌನ್ ಅಂತಿರಲ್ಲ, ಆ ಕಲರ್ ಬರೋ ತನಕನೂ ನೀವು ಫ್ರೈ ಮಾಡ್ಕೋಬೇಕು. ಫ್ರೈ ಆದ್ಮೇಲೆ ತ ಇದನ್ನು ನೀವು ಒಂದು ಮಿಕ್ಸಿಗೆ ಹಾಕೊಂಡು ಸಣ್ಣ ಮಾಡ್ಕೋಬೇಕ್ರಿ. ಇದ್ರ ಜೋಡಿ ನೀವು ಅರಿಶಿನ ಒಂದು ಎರಡು ಮೂರು ಚಿಟಿಕೆ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನ ಹಾಕಿ ಸ್ವಲ್ಪ ರುಬ್ಕೋಬೇಕ್ರಿ. ಇದನ್ನ ಹೆಂಗೆ ರುಬ್ಬೇಕಂದ್ರೆ ಭಾಳ ಸಣ್ಣ ಆಗಬಾರ್ದು ಮತ್ತು ಭಾಳ ದಪ್ಪನೂ ಆಗಬಾರ್ದು, ಮೀಡಿಯಮ್ ಆಗಿ ಸಣ್ಣ ಮಾಡ್ಕೋಬೇಕ್ರಿ.
ಇಷ್ಟೆಲ್ಲ ಆದ್ಮೇಲೆ ತ ಪಾತ್ರೆ ಒಳಗೆ ಎಣ್ಣೆ ಒಂದು ಮೂರಿಂದ ನಾಲ್ಕು ಚಮಚ ಹಾಕ್ಕೊಂಡು ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕರಿಬೇವು, ಇದ್ರ ಜೋಡಿ ಒಂದು ನಾಲ್ಕರಿಂದ ಐದು ಎಸಳ ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಬೇಕು ರೀ. ಸ್ವಲ್ಪ ಫ್ರೈ ಆದ್ಮೇಲೆ ತ ನೀವೇನದ ರುಬ್ಕೊಂಡು ಇಟ್ಕೊಂಡಿರ್ತೀರಲ್ಲ ಆ ಪೇಸ್ಟ್ನ ಇದ್ರ ಜೊತೆ ಹಾಕಿ ಮತ್ತು ಫ್ರೈ ಮಾಡ್ಬೇಕು ರೀ. ಮತ್ತು ಇದ್ರ ಜೋಡಿ ನಿಮ್ಗೆ ಎಷ್ಟು ಹುಳಿ ಬೇಕಲ್ಲ ಅಷ್ಟು ನೀವು ಹುಣ್ಚಿಕಾಯಿ ಹುಳಿ ಹಾಕೋಬೋದು ರೀ. ಇದು ಹಿಂಗೆ ಒಂದು ಏಳರಿಂದ ಎಂಟು ನಿಮಿಷ ಹುರ್ಕೊಂಡು ಎರಡರಿಂದ ಮೂರು ನಿಮಿಷ ಹುರ್ಕೋಬೇಕ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನೀವು ಬ್ಯಾಳೆ ಕುದಿಸಿದ ಕಟ್ಟೆನ ಇಟ್ಕೊಂಡಿರ್ತಿರಲ್ಲ ಅದನ್ನು ಇದ್ರ ಜೋಡಿ ಹಾಕಬೇಕು. ಮತ್ತು ಇದ್ರ ಜೋಡಿ ನೀವು ಬ್ಯಾಳೆ ಕುದಿಸಿದ ಕಟ್ಟಬೇಕು. ಆ ನೀರು ಇಲ್ದಿಕ್ಕರ ಈ ಕಟ್ಟಿನ ಸಾರ ಚಲೋ ಆಗೋದಿಲ್ಲ ರೀ. ಹಿಂಗೆ ಆದ್ಮೇಲೆ ಒಂದು ಐದು ನಿಮಿಷ ಮುಚ್ಚಳ ಇಟ್ಟು ಕುದಿಸ್ಬೇಕು. ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ತ ಇದು ಕುದ್ಮೇಲೆ ತ ಈ ಥರ ಟೆಕ್ಸ್ಚರ್ ಬರ್ತೈತೆ ನೋಡ್ರಿ. ಈಗ ನಮ್ಮ ಕಟ್ಟಿನ ಸಾರ ರೆಡಿ ಆಗೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಹೋಳ್ಗೆ ಜೊತೆ ಇದ್ರ ಊಟ ಮಾಡಿದ್ರೆ ಅದ್ರ ಮಜಾನೇ ಬೇರೆ ಇರ್ತೈತೆ ರೀ. ಈ ರೆಸಿಪಿ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ರೆಸಿಪಿ ನೀವು ಮಾಡ್ಕೊಂಡು ಉಂಡ ಹೆಂಗಾಗೈತೆ ಅಂಥೇಳಿ ಕಮೆಂಟ್ನ್ಯಾಗ ತಿಳಿಸ್ರಿ. ಇನ್ನೂ ಯಾವ್ದಾರ ಉತ್ತರ ಕರ್ನಾಟಕ ರೆಸಿಪಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.